Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಲತಾಕವ್ರ ಮನೇಲಿ ರಾಘವೇಂದ್ರ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು, ಹಾಗಾಗಿ ಹೋಗಿದ್ವಿ. ವರಮಹಾಲಕ್ಷ್ಮಿ ಹಬ್ಬ ಆಗಿ ಸ್ವಲ್ಪ ದಿವಸ ಆದಮೇಲೆ ಈ ವ್ಲಾ ಅಂದರೆ ಈ ವಿಡಿಯೋನ ನಾನು ಮಾಡ್ಕೊಂಡಿದ್ದು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ಇದನ್ನೇ ಹೇಳಿದ್ದೆ, ಸ್ವಲ್ಪ ಬ್ಯುಸಿ ಇದೆ ಅಂತ ಅಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಸೊ ಅವ್ನು ನನ್ನ ಮಗ ಸ್ಟಾರ್ಟಿಂಗಿಂದನೇ ಅವನು ವಿಡಿಯೋನ ಮಾಡ್ಕೊಂಡು ಬಂದ, ಬಟ್ ಅದು ಹ್ಯಾಂಗಾಗಿ ಅದು ಡಿಲೀಟ್ ಆಗೋಯಿತು. ಲತಾಕ ಅಂದರೆ ಇವರೇ, ನೀವು ನೋಡಿರ್ತೀರ ಲಾಸ್ಟ್ ವಿಡಿಯೋದಲ್ಲೂ ನಾನು, ಅಂದರೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೋದ ವರ್ಷವೂ ಇದೇ ಟೈಮಲ್ಲೇ ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅವ್ರ ಮನೆಗೆ ಸತ್ ಅವ್ರ ಮನೆಗೆ ಇದೇ ಪೂಜೆಗೆ, ಅಂದರೆ ರಾಘವೇಂದ್ರ ಸ್ವಾಮಿ ಪೂಜೆಗೆ ಬಂದಾಗ. ಹಳೆ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ಸೊ ಹೊಸ ವ್ಯೂವರ್ಸಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಲತಾಕ ಅಂತೂ ಯಾರೇ ಎಷ್ಟೇ ಜನ ಬಂದರೂ ಅದೇ ಹುಮ್ಮಸ್ಸಿಂದ ಅದೇ ಆ್ಯಕ್ಟಿವಿಂದ ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ತಾರೆ. ಸುಸ್ತು ಆ ಥರ, ಇವಾಗ ನಾವೇನಾದರೂ ಸುಸ್ತಾದರೆ ನಮಗೆ ಸ್ವಲ್ಪ ಡಲ್ ಆಗುತ್ತೆ ನಮ್ಮ ಮುಖ, ಬಟ್ ಆ ಅಕ್ಕ ಆ ಥರ ಅಲ್ವೇ ಅಲ್ಲ, ಎಷ್ಟೇ ಜನ ಬರಲಿ ಅಷ್ಟೇ ನಗ್ನಗ್ತಾ ಚೆನ್ನಾಗಿ ಮಾತಾಡಿಸ್ತಾರೆ. ಅಷ್ಟೇ ಅಲ್ವಾ, ನಾವು ಯಾರ ಮನೆಗಾದರೂ ಹೋದರೆ ಯಾರಾದರೂ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರೆ ನಮ್ಗೆ ಅಷ್ಟು ಖುಷಿ. ಈವನ್ ನಮ್ಮ ಮನೆಗೂ ಅಷ್ಟೇ, ಯಾರಾದರೂ ಬಂದರೆ ಅಷ್ಟೇ ಚೆನ್ನಾಗಿ ನಾವು ಕೂಡ ಮಾತಾಡಿಸ್ತೀವಿ. ಅವ್ರನ್ನ ನೋಡಿ ನಾವು ಕಲ್ತಿ ಕಲ್ತಿದ್ದೀನಿ, ನಾನು ತುಂಬ ಕಲ್ತಿದ್ದೀನಿ. ಅಕ್ಕ ಇರೋ ಆ್ಯಕ್ಟಿವಿಟಿ ಆ್ಯಕ್ಟಿವಾಗಿ ಹೇಗಿರ್ತಾರಲ್ವ ಅದನ್ನೆಲ್ಲ ನೋಡಿ ನಾನು ಕೂಡ ತುಂಬಾ ಕಲ್ತಿದ್ದೀನಿ, ಹಿಂಗೆ ಇರಬೇಕು ಅಂತ ಅಂದ್ಬಿಟ್ಟು.
ಕಾರ್ಕಿ ಎಲ್ಲಿದೆ? ಬಿಂದ ಬಿಂದಕ್ಕೆ ನೀಡಿ, ಬಿಂದಕ್ಕೆ ನೀಡು, ಬಿಂದಕ್ಕೆ ಈ ಕಡೆ ಸ್ಮೈಲ್ ಸ್ಮೈಲ್.
ಮತ್ತೆ ಫಿಲ್ ಆಯ್ತಾ ಮಮ್ಮಿ?
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ನಮ್ಮ Teju ಅವರ ಫ್ರೆಂಡ್ ಮನೆಗೆ ಬಂದ್ವಿ, ಸುಪ್ರೀತ್ ಅಂತ. ನೀವು ಲಾಸ್ಟು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅವರು ಇದ್ದರು, ನಮ್ಮ ಮನೆಗೆ ಬಂದಿದ್ದರು, ಪುಷ್ಪ ಅಂತ ಅಂದ್ಬಿಟ್ಟು. ಸೊ ಅವ್ರ ಮನೆಯೂ ಇಲ್ಲೇ ಹುಳಿ ಚಿಕ್ಕನಳ್ಳಿಲೇ ಇರೋದು. ಹಾಗಾಗಿ ಅವ್ರು ಹೇಳ್ತಾಯಿದ್ರು, ನೀವು ಅಕ್ಕವ್ರ ಮನೆಗೆ ಬರ್ತೀರಲ್ಲ ಆವಾಗ ಬನ್ನಿ, ನಿಮ್ಮ ಅಕ್ಕವ್ರ ಮನೆಗೆ ಬಂದಾಗ ಅಂತ. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಅವ್ರ ಮನೆ ಹತ್ರ ಬರಬೇಕು ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೊಂದು ಅರ್ಜೆಂಟ್ ಕಾಲ್ ಬಂತು. ಹಂಗಾಗಿ ನಮ್ಮ ಮನೆಯವರು ಮತ್ತೆ ಈಗ ನನ್ನ ವಾಪಸ್ ಇಲ್ಲಿ ಕರ್ಕೊಂಬರೋಕ್ಕಾಗಲ್ಲ ಅವ್ರ ಕೆಲಸ ಆದಮೇಲೆ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ನೀವು ಹೋಗಿ ಮಾತಾಡ್ಕೊಂಡಿರಿ ಕೂತ್ಕೊಂಡಿರಿ, ನಾನು ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂದರು. ಏನು ಗೊತ್ತಾ, ನಮ್ಮ ಲೇಡೀಸ್ಗೆ ಏನಾದರೂ ಅಪರೂಪಕ್ಕೆ ಸಿಕ್ಕಿದ್ರು ಅಷ್ಟೇ, ನಾವು ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಒಂದು ರಿಲೇಷನ್ ಆಗಿರ್ಬೋದು, ಅಪರೂಪಕ್ಕೆ ಸಿಕ್ಕಿದ್ರು ಅಷ್ಟೇ, ಅಥವಾ ಒಂದು ವಾರಕ್ಕೊಂದ್ಸರಿ ಹದಿನೈದು ದಿವ್ಸಕ್ಕೊಂದ್ಸರಿ ಈ ಥರ ಆ ಥರ ಸಿಕ್ಕಿದ್ರು ಅಷ್ಟೇ. ಹೆಂಗೆ ಅಂದರೆ ಹೆಂಗಾದರೂ ಸರಿ ಲೇಡೀಸ್ಗೆ ಸಿಕ್ಕಾಪಟ್ಟೆ ಮಾತಿರುತ್ತೆ ರೀ. ಇದು ನನಗೆ ಅಲ್ಲ ಎಲ್ಲರಿಗೂ ಅಷ್ಟೇ, ಲೇಡೀಸ್ಗೆ ಸಿಕ್ಕಾಪಟ್ಟೆ ಮಾತಿರುತ್ತೆ. ಅದರಲ್ಲೂ ಏನು ಗೊತ್ತಾ, ಏನಾದರೂ ಈ ಥರ ಮನೆಗೆ ಹೋಗ್ತೀವಿ ಅಂದಾಗ ನಮ್ಗೆ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಮಾತಾಡೋಕ್ಕೆ ಆಗಲ್ಲ, ತುಂಬ ಮಾತಿರುತ್ತೆ. ಸೊ ಹಂಗಾಗಿ ಅವ್ರಿಗೂ ಬೇಜಾರಾಗಬಾರ್ದು, ನನಗೂ ಬೇಜಾರಾಗಬಾರ್ದು ಅಂತಲೇ ನಮ್ಮ ಪತಿಯವರು ಹೆಂಗಿದ್ರು ಇವಳು ಬೇಗ ಮುಗಿಸಲ್ಲ ಮಾತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ನಾನು ಹೋಗ್ಬಿಟ್ಟು ನನ್ನ ಕೆಲಸ ಮುಗಿಸ್ಕೊಂಬರ್ತೀನಿ, ಆಯಿತು ನೀವು ಎಷ್ಟೊತ್ತು ಮಾತಾಡ್ತೀರಿ ಅಂತಂದರು. ಆದರೆ ಏನೋ ಗೊತ್ತಿಲ್ಲ, ಅವರು ವಾಪಸ್ ಮತ್ತೆ ಬೇಗನೆ ಬಂದ್ಬಿಟ್ರು. ಹಂಗಾಗಿ ಅವರು ಕೂತ್ಕೊಂಡು ಅವ್ರ ಯಜಮಾನ್ರಿಗೆ, ಅಂದರೆ ಪುಷ್ಪ ಅವರ ಯಜಮಾನ್ರು ಅವರು ಕೂಡ ಪರಿಚಯ ಆದರು ನನಗೂ ನಮ್ಮ ಮನೆಯವ್ರಿಗೂ. ಅವರು ಅವರಿಬ್ಬರು ಮಾತಾಡ್ತಾಯಿದ್ರೆ ಇಲ್ಲಿ ನಾನು ಮತ್ತು ಪುಷ್ಪ ಅವರು ಮಾತಾಡ್ತಾಯಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಈ ಥರ ಏನಾದರೂ ಪೂಜೆಗೆ ಬರಬೇಕಾದ್ರೆ ನಾನು ಸೀರೆ ಉಟ್ಕೊಂಡೇ ಬರೋದು. ಆದರೆ ಅವತ್ತಿನ ದಿವಸ ಏನಾಯಿತು ಅಂದರೆ ನಮ್ಮ ಮನೇಲಿ ಇದ್ದಕ್ಕಿದ್ದಂಗೆ, ನಮ್ಮ ಮನೇಲಲ್ಲ, ಇಡೀ ನಮ್ಮ ಏರಿಯಾದಲ್ಲೇ ಕರೆಂಟ್ ಹೋಗ್ಬಿಡ್ತು. ಒಂದು ತ್ರೀ ಅವರ್ಸ್ ಕರೆಂಟೇ ಬರಲಿಲ್ಲ. ಹಂಗಾಗಿ ಸ್ವಲ್ಪ ನಮಗೆಲ್ಲ ಕೆಲಸಗಳೆಲ್ಲ ಹಂಗೆ ಪೆಂಡಿಂಗ್ ಇತ್ತು. ಬೇಗ ಬೇಗ ಕರೆಂಟ್ ಬಂದ ಮೇಲೆ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡು ಇಲ್ಲಿಗೆ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಹಂಗಾಗಿ ನಾನು ಸೀರೆ ಉಟ್ಕೊಳಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಏನು ನೀನು ಪೂಜೆಗೆ ಹೋಗ್ತಾಯಿದ್ದೀವಿ, ನೀನು ಸೀರೆ ಉಟ್ಕೋಬೇಕು ತಾನೇ ಅಂತ ಅಂತಿದ್ರು. ನೀನು ಅಂದರೆ ಸಾಮಾನ್ಯ ನಮ್ಮ ಮನೆಯವ್ರಿಗೆ ಗೊತ್ತು ನಾನು ಎಲ್ಲೆಲ್ಲಿ ಹೋಗ್ಬೇಕಾದ್ರೆ ಯಾವ್ಯಾವ ಡ್ರೆಸ್ ಹಾಕೋ ಜಾಗದಲ್ಲಿ ಡ್ರೆಸ್ ಹಾಕ್ತೀನಿ, ಸೀರೆ ಉಟ್ಕೊಳೋ ಜಾಗದಲ್ಲಿ ಸೀರೆ ಉಟ್ಕೋತೀನಿ ಅಂತ. ಬಟ್ ಅವತ್ತು ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಒಂದು ಡ್ರೆಸ್ ಹಾಕೊಂಬಿಟ್ಟೆ. ಅದಕ್ಕೆ ನಮ್ಮ ಮನೆಯವರು ಸೀರೆ ಉಟ್ಕೋಬೇಕಲ್ವಾ ಅಂತ ಹೇಳ್ತಾಯಿದ್ರು. ಆದರೆ ಏನು ಮಾಡಲಿ, ಟೈಮ್ ಇರಲಿಲ್ಲ. ಹಂಗಾಗಿ ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತು, ಅಯ್ಯೋ ನಾನು ಚೂಡಿದಾರ್ ಹಾಕ್ಕೊಂಡು ಬಂದಿದ್ದೆ, ಕುರ್ತಾ ಹಾಕ್ಕೊಂಬಂದಿದ್ದೆ ಸರಿ ಹೋಯ್ತು, ಕುರ್ತಿ ಹಾಕ್ಕೊಂಬಂದಿದ್ದೆ ಸರಿ ಹೋಯ್ತು ಅಂತ. ಯಾಕೆಂದರೆ ಅಷ್ಟೂ ಮಳೆ, ಊಟ ಕೂತ್ಕೋಬೇಕಾದ್ರಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾನೇ ಇತ್ತು. ಹಾಗೂ ಬೇಗ ಬೇಗ ಊಟ ಮಾಡ್ಕೊಂಡು ಬಂದ್ವಿ.
ನಾನು ಇಲ್ಲೊಬ್ಬರನ್ನ ಪರಿಚಯ ಮಾಡಬೇಕಾಗಿತ್ತು, ಆದರೆ ಆ ವಿಡಿಯೋದಲ್ಲಿ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ನಮ್ಮ ಚೋಟು ಅವರ ಮಿಸ್ಸು ಅಂದರೆ ಅವ್ರ ಕ್ಲಾಸ್ ಟೀಚರು ರೇವತಿ ಮ್ಯಾಮ್ ಅಂತ ಅಂದ್ಬಿಟ್ಟು ಅವರು ಕೂಡ ಅಲ್ಲೇ ಇದ್ದರು. ಅವ್ರನ್ನೂ ಕೂಡ ನಮ್ಮ ಅಕ್ಕ ವರ್ಷ ವರ್ಷ ಕರೀತಾ ಇದ್ರಂತೆ, ಬಟ್ ಚೋಟು ಅವರ ಮ್ಯಾಮ್ ಅಂತ ಗೊತ್ತಿರಲಿಲ್ಲ ಅಷ್ಟೇ. ಸೊ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಚೋಟು ಅವ್ರ ಕ್ಲಾಸ್ ಟೀಚರ್ನ. ಹಾಗೆ ಇನ್ನೇನು ಹೊರಟ್ವಿ ನಾವು, ನಮ್ಮ ಮನೆಯವ್ರು ಆಯ್ತಾ ಹೋಗೋಣ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಮುಕ್ಕಾಲು ಗಂಟೆ ಇದ್ವಿ ಅವ್ರ ಮನೇಲಿ. ಆಮೇಲೆ ಹೊರಟಾಗ ಈ ಈ ಥರ ಹೂವು ಎಲ್ಲ ಹಾಕ್ಕೊಂಡಿರೋದೆಲ್ಲ ತೋರಿಸ್ತಾಯಿದ್ರು ಪುಷ್ಪ ಅವರು. ಏನು ಗೊತ್ತಾ, ಒಂದು ಲೇಔಟಲ್ಲಿ ಏನಾದರೂ ಈ ಥರ ಜಾಗ ಇತ್ತು ಅಂದರೆ ಹಾಕೋಬೋದು. ಫಸ್ಟೇ ನಾವು ಲೇಔಟಲ್ಲಿ ಮನೆ ಮಾಡ್ಕೊಂಡು ಹೋದಾಗ ಈ ಥರ ಅಕ್ಕಪಕ್ಕ ಖಾಲಿ ಇದ್ದರೆ ಎಲ್ಲ ಈ ಥರ ಹೂವು ಹಾಕೊಬೋದು, ಚೆನ್ನಾಗಿರುತ್ತೆ. ನನಗೂ ಇಷ್ಟನೇ. ಇವಾಗ ಈ ಥರ ದಾಸವಾಳ ಹೂವು ಎಲ್ಲ ಹಾಕೊಳೋದಂತೂ ನನಗಿಷ್ಟ, ಯಾಕೆಂದರೆ ದೇವ್ರ ಫೋಟೋಗೆ ಏನಾದರೂ ಒಂದು ಹೂವು ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಹಾಗಾಗಿ ರೋಸ್ ಗಿಡ ಎಲ್ಲ ಹಾಕ್ಕೊಂಡಿದ್ರು ಅವರು. ಇನ್ನೊಂದೇನೋ ಇನ್ನೊಂದೇನೋ ಗಿಡ ಹೇಳಿದ್ರು ಅವರು, ನೆಲವರಕಾಯಿನೋ ಏನೋ ಹೇಳಿದ್ರು, ನಂಗೆ ಮರ್ತೋಯ್ತು. ಈ ಥರ ಎಲ್ಲ ಹಾಕ್ಕೊಂಡಿದ್ವಿ, ಎಲ್ಲ ಕ್ಲೀನ್ ಮಾಡಿದ್ವಿ ಅಂತ. ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಯೂಸ್ ಆಗುತ್ತೆ ಈ ಥರ ಎಲ್ಲ ದೇವ್ರ ಪೂಜೆಗೆ. ಬಟ್ ಏನು ಗೊತ್ತಾ, ಕೆಲಸ ಜಾಸ್ತಿ. ಇನ್ನೊಂದೇನು ಅಂದರೆ ನನಗೊಂಥರ ಭಯ, ಏನಾದರೂ ಹಾವು ಚೇಳು ಈ ಥರ ಎಲ್ಲ ಇದ್ಬಿಟ್ರೆ ಗಿಡದಲ್ಲಿ ಅಥವಾ ಮರದ ಮರದ ಹತ್ರ ಮನೆ ಒಳಗಡೆ ಬಂದುಬಿಟ್ರೆ ಆ ಥರ ಒಂದು ಭಯ ನನಗೆ ಇಷ್ಟ. ಆದರೆ ಈ ಥರನೂ ಭಯ ಇರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ತೋರಿಸ್ತಾಯಿದ್ರು, ಹೇಳ್ತಾಯಿದ್ರು. ನನಗಂತೂ ಪುಷ್ಪರ ಬಿಹೇವಿಯರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಅವರು ಕೂಡ ನನ್ನ ಥರನೇ ಸ್ವಲ್ಪ ನಗ್ನಗ್ತಾ ಮಾತಾಡ್ತಾರೆ. ಮತ್ತು ಏನೋ ಸೇಮ್ ಸ್ವಲ್ಪ ನನ್ನ ಥರನೇ ಅಂತ ಅನ್ನಿಸ್ತು. ಸೊ ನನಗಂತೂ ಅವ್ರು ತುಂಬ ಇಷ್ಟ ಆದರು ನನಗೆ. ಅವರು ಮನೆಗೆ ಬನ್ನಿ ಮತ್ತೆ ಇನ್ನೊಂದ್ಸರಿ ಯಾವಾಗಾದರೂ ಅಂತಿದ್ರು. ನಾನು ಕೂಡ ಹಂಗೆ ಹೇಳ್ತಾ ಇದ್ದೆ. ಫೋನಲ್ಲೇ ಮಾತಾಡಬೇಕಾದ್ರೆ ನಾವು ಲೇಡೀಸ್ ಲೇಡೀಸ್ ಒಂದು ಅರ್ಧ ಗಂಟೆ ಆದರೂ ಖಂಡಿತ ಮಾತಾಡೇ ಆಡ್ತೀವಿ, ಇನ್ನು ಮನೆಗೆ ಹೋದರೆ ಕೇಳಬೇಕಾ. ಸೊ ಇನ್ನೇನು ನಮ್ಮ ಮನೆಯವರು ರಿವರ್ಸ್ ಮಾಡಿಕೊಂಡು ಕಾರ್ನ ರಿವರ್ಸ್ ತೊಗೊಂಡು ಬಂದರು, ಹೊರಟ್ವಿ ಇನ್ನೇನು ಅಲ್ಲಿಂದ. ಸೊ ಇಷ್ಟ ಆಗಿತ್ತು ಈ ನಮ್ಮ ವ್ಲಾಗ್. ಸೊ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye, see you, take care.